Athani ಪಟ್ಟಣದ ಪುರಸಭೆ ಕಚೇರಿಯಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಅಶೋಕ ಗೂಡಿಮನಿ ಹಾಗೂ ವಕೀಲ ಮೀತೇಶ್ ಪಟ್ಟಣ ನಡುವೆ ಹೊಡೆದಾಟ ನಡೆದಿರುವ ಬಗ್ಗೆ ಆರೋಪ ಪ್ರತ್ಯಾರೋಪ ಕೇಳಿಬಂದಿದೆ. ಸರ್ಕಾರಿ ಜಾಗ ಒತ್ತುವರಿ ತೆರವಿನ ವಿಷಯಕ್ಕೆ ಸಂಬಂಧಿಸಿದಂತೆ ಇಬ್ಬರ ಮಧ್ಯೆ ಮಾತಿನ ಚಕಮಕಿ ನಡೆದು ಹಲ್ಲೆ ಮಾಡಿದ್ದಾರೆ ಎಂದು ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ ಆರೋಪಿಸಿದ್ದಾರೆ. ಮುಖ್ಯಾಧಿಕಾರಿ ಮೇಲೆ ಹಲ್ಲೆ ನಡೆಸಿದ್ದನ್ನ ಖಂಡಿಸಿ ಪುರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಪುರಸಭೆ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ತಪ್ಪಿತಸ್ಥರ ಮೇಲೆ ಕ್ರಮ ಆಗುವವರೆಗೆ ಪ್ರತಿಭಟನೆ ನಡೆಸುವುದಾಗಿ ತಿಳಿಸಿದರು. ಇನ್ನು ನ್ಯಾಯವಾದಿ ಮೀತೇಶ ಪಟ್ಟಣ ಮಾತನಾಡಿ, ಪುರಸಭೆಗೆ ಹೋದಾಗ ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದು, ಮುಖ್ಯಾಧಿಕಾರಿ ಮತ್ತು ವಕೀಲ ಇಬ್ಬರೂ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಕುರಿತು Athani ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಸುಮಾರು ಮೂರು ಗಂಟೆ ಸುಮಾರಿಗೆ ನಮ್ಮ ಮುಖ್ಯಾಧಿಕಾರಿಗಳ ಒಂದು ಚೇಂಬರ್ಗೆ Athani ಪಟ್ಟಣದ ನ್ಯಾಯವಾದಿಗಳಿರತಕ್ಕಂಥ ಶ್ರೀ ಮಿತೇಶ್ ಪಟ್ಟಣ ಹಾಗೂ ಶಶಿಕಾಂತ್ ಬಾಡಿಗೆಯವರು ಮತ್ತು ಬಂಗಾರಿ ಅಂತೇಳಿ ಮೂರು ಜನ ನ್ಯಾಯವಾದಿಗಳು Athani ಪುರಸಭೆಯ ಮುಖ್ಯಾಧಿಕಾರಿಗಳ ಕಚೇರಿಗೆ ಬಂದಿದ್ದರು. ಹಳ್ಯಾಳ ಸರ್ಕಲ್ಗೆ ಹೊಂದಿಕೊಂಡಿರ್ತಕ್ಕಂಥ ಏನು ಪತ್ರ ಶೆಡ್ಗಳಿದಾವೆ, ಆ ವಿಷಯವಾಗಿ ಅದನ್ನು ತೆರವುಗೊಳಿಸಬೇಕು ಅಂತೇಳಿ ಚರ್ಚೆ ನಡೆದ ಸಂದರ್ಭದಲ್ಲಿ ಆ ಕೋಪಗೊಂಡಿರ್ತಕ್ಕಂಥ ಮಿತೇಶ್ ಪಟ್ಟಣ ಅಂತಕ್ಕಂಥ ನ್ಯಾಯವಾದಿಗಳು ಮುಖ್ಯಾಧಿಕಾರಿಗಳ ಮೇಲೆ ಹಲ್ಲೆ ಮಾಡಿ ಆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದಷ್ಟೇ ಅಲ್ಲದೆ ಸಾಯಂಕಾಲ ನಿನ್ನ ಡ್ಯೂಟಿ ಮುಗಿದ ಮೇಲೆ ಆರು ಗಂಟೆಗೆ ಹೊರಗಡೆ ಬಂದರೆ ನಿನ್ನ ಜೀವ ಸಹಿತ ಉಳಿಸೋದಿಲ್ಲ ಅಂತಕ್ಕಂಥ ಒಂದು ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಆ ಒಂದು ಕಾರಣಕ್ಕಾಗಿ ನಾವೆಲ್ಲ ಕೂಡ ನೌಕರರು ಒಗ್ಗಟ್ಟಾಗಿ ಸೇರಿ ಇವತ್ತಿನ ದಿನ ಎಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿ ಒಂದು ಹೋರಾಟಕ್ಕೆ ಮುಂದಾಗಿದ್ದೀವಿ. ಇದರ ಹೋರಾಟ ರಾಜ್ಯಾದ್ಯಂತ ಒಂದು ಕ್ರಮ ಕೈಗೊಳ್ಳಕ್ಕೆ ರಾಜ್ಯಾಧ್ಯಕ್ಷರು ಆಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಈ ಒಂದು ಎಲ್ಲಿವರೆಗೆ ಅವರಿಗೆ ಹಲ್ಲೆ ಮಾಡಿರ್ತಕ್ಕಂಥ ನ್ಯಾಯವಾದಿಗಳಿಗೆ ಕಾನೂನು ಕ್ರಮ ಕಾನೂನು ಕಠಿಣ ಕಠಿಣ ಕ್ರಮ ಆಗೋದಿಲ್ವೋ ಅಲ್ಲಿವರೆಗೆ ಈ ಹೋರಾಟ ನಿಲ್ಲಿಸುವುದಿಲ್ಲ. ಇದು ಅನಿರ್ದಿಷ್ಟಾವಧಿಯ ಮುಷ್ಕರಕ್ಕೆ ನಾವು ಎಲ್ಲಕ್ಕೆ ಮುಂದಾಗಿದ್ದೀವಿ ಅಂತಕ್ಕಂಥ ಹೇಳಿ. ಈಗ ನಮಗೆ ಎಲ್ಲ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನು ಹಿಡ್ಕೊಂಡು ಎಲ್ಲ ಯು ಎಲ್ ಬಿದಿಂದ ಎಲ್ಲ ನೌಕರರು ಫೋನ್ ಹಚ್ತಾ ಇದ್ದಾರೆ. ಸಂಘಟನೆ ವತಿಯಿಂದ ರಾಜ್ಯಾಧ್ಯಕ್ಷರು ಫೋನ್ ಹಚ್ಚಿದ್ದಾರೆ. ಬೇರೆ ಬೇರೆ ಇಲಾಖೆಯವರು ಕೂಡ ಈಗ ಈ ಒಂದು ಹೋರಾಟ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ Athani ಪುರಸಭೆಯ ಒಂದು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಒಂದು ಸಾರ್ವಜನಿಕರು ಕೂಡ ಒಂದು ಈ ನೌಕರರಿಗೆ ಒಂದು ಬೆಂಬಲವನ್ನು ಕೊಡಬೇಕು. ನಾವು ನಿಮ್ಮ ಸೇವಕರು, ನಿಮ್ಮ ಸೇವಕರಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ಆದರೆ ಯಾವುದೇ ರೀತಿಯ ನಮ್ಮನ್ನು ಹೊಡೆದಾಡೋ ಹೊಡೆದಾಡಿ ನಮ್ಮ ಮೇಲೆ ಹಲ್ಲೆ ಮಾಡಿ ನಮ್ಮನ್ನು ಜೀತ ಪದ್ಧತಿಯಲ್ಲಿ ನಡೆಸ್ಕೊಳ್ಬೇಡ್ರಿ ಅಂತಕ್ಕಂಥ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ.
ಮಧ್ಯಾಹ್ನ ಮೂರು ಗಂಟೆಗೆ ನಾವು ಮತ್ತು ಶಶಿಬಾಡಿ ವಕೀಲರು ಮತ್ತು ಬಂಗಾರಿ ವಕೀಲರು ಒಂದು ಅರ್ಜಿಯ ವಿಷಯದ ಬಗ್ಗೆ ನಾವು ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ ಕೇಳಕ್ ಹೋದಾಗ ಅಶೋಕ್ ಗುಡಿಮನಿ ಅವ್ರ ಮೇಲೆ ನಾವು ಆಲ್ರೆಡಿ ಈಗ ಒಂದು ಅಜಿತ್ ಕಾಂಬ್ಳೆ ಅವರು ಒಂದು ನಾವು ವಕೀಲರ ಇದರಿಂದ ಒಂದು ಎಫ್ I R ಮಾಡಿದ್ದೇವೆ ಅವ್ರಿಗೆ. ಅವ್ರ ಮೇಲೆ ಆಲ್ರೆಡಿ ಅವರು ಹಿಂಗ್ ಮಾಡ್ಯಾರ ಅಂತೇಳಿ. ಆ ಮಾಡಿದಾಗ ಅದನ್ನೇ ಶೀಟ್ ಇಟ್ಕೊಂಡು, ಏ ನೀವೇನು ವಕೀಲ್ರಿ, ನಿಮ್ಮಂತ ವಕೀಲರು ಭಾಳ ಮಂದಿ ನೋಡಿದಿನ, ಹ್ಮ್ ನಿಮ್ಮಂತ ಇದನ್ನ ಮಾಡಿ ನಂಗೇನ್ ಕೇಳಕ್ ಬರ್ತೀರಿ ನೀವು, ಯಾವ ಅರ್ಜಿ ಕೇಳಕ್ ಬರ್ತೀರಿ ಅಂದಾಗ ನಾವು ಇಲ್ಲ ಸರ್, ತಾವು ಸಾರ್ವಜನಿಕ ಆಫೀಸರ್ ಅದಿರಿ, ನಮ್ಮ ಅರ್ಜಿಗಳ ಬಗ್ಗೆ ನಾವು ನಿಮ್ಗೆ ಕೇಳಕ್ ಬರ್ತೀವಿ ಸರ್, ಅದಕ್ಕೆ ನೀವು ಏನು ಇದನ್ನ ಮಾಡಿ ಅಂದಾಗ ನಮಗೆ ಬಂದಾಗ ಅಯ್ಯೋ ಅವಾಚ್ಯ ಶಬ್ದ ಬೈಯುತ್ತಾ, ಇಲ್ಲೇನ್ ಕೇಳಕ್ ಬರ್ತೀರಿ, ಇಲ್ಲೇನ್ ಕೇಳಕ್ ಬರಲ್ಲ, ನಾ ಏನ್ ಮಾಡ್ತೀನಿ ಅದಕ್ಕೆ ನೀವು ಇಲ್ಲಿ ಹೋಗ್ರಿ, ಇಲ್ಲ ಹೋಗ್ಲಿಲ್ಲ ಅಂದ್ರೆ ನಿಮ್ ಇದನ್ನ ಮಾಡಿ ಅಂತ ಹೇಳಿ. ನಮ್ಮ.